ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ಚಿಂತಾಮಣಿ ತಾಲೂಕಿನ ಸಮಸ್ತ ಜನರಿಗೆ, ವಿಶೇಷವಾಗಿ ಮುರುಗಮಲ್ಲ ಹೋಬಳಿಯ 5 ಪಂಚಾಯಿತಿಯ ಪ್ರತಿಯೊಬ್ಬ ಗ್ರಾಮಸ್ಥರಲ್ಲಿಯೂ ನನ್ನ ನಮಸ್ಕಾರಗಳು. ಈಗಾಗಲೇ ನಾನು ಯರಕೋಟೆ ಗ್ರಾಮದ ಜೊತೆಗೆ ದೇಶದ ಪ್ರತಿಯೊಂದು ಗ್ರಾಮವೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು, ಪ್ರತಿಯೊಂದು ಗ್ರಾಮದಲ್ಲಿಯೂ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಒಂದು ಕನಸು ಗ್ರಾಮ ಸ್ವರಾಜ್ಯ ಆಗಬೇಕು ಎಂಬ ಆಸೆ ಉದ್ದೇಶದಿಂದ ನಾನು ಈಗಾಗಲೇ 4 ಹಂತಗಳಾಗಿ ಸತ್ಯಾಗ್ರಹ, ರಥಯಾತ್ರೆ, ಪಾದಯಾತ್ರೆ, ರಥಯಾತ್ರೆ ಅಂತ ನಾನು ಈಗಾಗಲೇ ಕೆಲವು ಮಾಧ್ಯಮಗಳಲ್ಲಿ ಪತ್ರಿಕೆಗಳು ಬಂದಿದೆ. ಅದರಲ್ಲಿ 2 ಹಂತಗಳು ಮುಗೀತು. ಮೂರನೇ ಹಂತವಾಗಿ ನಾಳೆ ಮುರುಗಮಲ್ಲ ಗ್ರಾಮ ಪಂಚಾಯಿತಿ, ಪೆದ್ದೂರು ಗ್ರಾಮ ಪಂಚಾಯಿತಿ, ನಂದಿಗೇನಹಳ್ಳಿ ಗ್ರಾಮ ಪಂಚಾಯಿತಿ, ಯಗವಕೋಟೆ ಗ್ರಾಮ ಪಂಚಾಯಿತಿ, ಭೂಮಿಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ರಥಯಾತ್ರೆ ಮುಖಾಂತರ ಈ ವಿಚಾರವನ್ನು ಪ್ರತಿ ಗ್ರಾಮದಲ್ಲೂ ವಿಚಾರ ಮಾಡುತ್ತಾ, ಇದರ ವಿಚಾರವಾಗಿ ನಾನು ಪತ್ರಿಕೆಗಳನ್ನು ಹಂಚುತ್ತಾ, ನಾನು ಮುಂದಿನ ತಿಂಗಳು 9ನೇ ತಾರೀಕಿಂದ ಯರಕೋಟೆ ಶ್ರೀ ಗಂಗಮ್ಮ ದೇವಸ್ಥಾನದ ಇದರಿಂದ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ವರೆಗೂ ರಥಯಾತ್ರೆ ಮುಖಾಂತರ, ಪಾದಯಾತ್ರೆ ಮುಖಾಂತರ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ಸತ್ಯಾಗ್ರಹವನ್ನು ಮಾಡಲು ತೀರ್ಮಾನಿಸಿದ್ದೇನೆ. ಪ್ರತಿಯೊಬ್ಬ ಗ್ರಾಮಸ್ಥರು ಈಗ ಯಾಕಂದರೆ ನಾನು ಓಡಾಡಿರುವಂಥ 2008ರಲ್ಲಿ ನಾನು ಒಂದು ಯರಕೋಟೆ ಗಂಗಮ್ಮ ದೇವಿಯ ರಥ ವಿಚಾರದಲ್ಲಿ ಗ್ರಾಮಗಳಿಗೆ ಬಂದಾಗ ತಮ್ಮ ಗ್ರಾಮದಲ್ಲಿರುವ ಪ್ರತಿಯೊಬ್ಬ ನಾಗರಿಕರು ಮನೆ ಮನೆಗೂ ನನಗೆ ಒಂದು ಸಹಾಯ, ಸಹಕಾರ, ಆಶೀರ್ವಾದ ಮಾಡಿದ್ದಾರೆ. ಇದರ ಒಂದು ಕಾರಣದಿಂದ ಇವತ್ತು ಯರಕೋಟೆ ಗಂಗಮ್ಮ ದೇವಸ್ಥಾನ ಜಾತ್ರೆ ನಡೀತಾ ಬರ್ತಾ ಇದೆ. ಇದನ್ನು ನಾವು ಜೀವನದಲ್ಲಿ ಎಂದೂ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಭಕ್ತಾದಿಗಳೇ ಕಾರಣ. ಇದು ಯಾಕೆ ನಾನು ಮಾಡ್ತಾ ಇದ್ದೀನಿ, ನನಗೇನು ಅವಶ್ಯಕತೆ ಇರುತ್ತೆ ಅಂತ ವಿಚಾರ ಬಂದಾಗ, ಇಲ್ಲ ಬೇರೆಯವರು ಯಾರು ಮಾಡ್ಕೊಂಡಿಲ್ವಾ, ಇವನೇನ ಅಂತ ಒಂದು ಕೆಲವು ವಿಚಾರಗಳು ಬರ್ತಾಯಿದೆ. ಅದಕ್ಕೆ ನಾನು ಇವಾಗ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೆ. ಬಂಧುಗಳೇ, ನನ್ನ ಚಿಕ್ಕ ವಯಸ್ಸಿನಿಂದಲೇ ಒಂದು ಗ್ರಾಮವನ್ನು, ಯರಕೋಟೆ ಗ್ರಾಮವನ್ನು ಅಭಿವೃದ್ಧಿ ಮಾಡಿ ಒಂದು ಯಾತ್ರಾಸ್ಥಳ ಮಾಡಬೇಕೆಂಬ ಒಂದು ವಿಚಾರವನ್ನು ಒಬ್ಬರು ಹಿರಿಯರು ಹೇಳಿದಾಗ, ಇದರಿಂದ ನನ್ನ ಮನಸ್ಸು ಏನೋ ಸ್ಕೂಲಲ್ಲಿ ಪಾಠ ಮಾಡ್ತಾ ಇರುವಾಗ ಒಂದು ಹಳ್ಳಿ ಬಗ್ಗೆ ವಿಚಾರ ಬಂದಾಗ ನನ್ನ ಗಮನ ಎಲ್ಲ ಯರಕೋಟೆ ಕಡೆಗೆ ಹೋಗ್ತಾ ಇತ್ತು. ನನ್ನ ಊರಲ್ಲಿ ಈ ಥರ ಮಾಡಬೇಕು ಅಂತ ಒಂದು ಕನಸು ಕಾಣ್ತಾ ಇದ್ದೆ. ಆ ಕನಸಿಗೆ ತಕ್ಕಂತೆ ನೆನಸು ಮಾಡೋ ಅಂಥ ರೀತಿಯಲ್ಲಿ ನಾನು ಕೆಲಸಗಳು ಮಾಡಿಕೊಂಡು 32 ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ದೇನೆ. ಇದರ ವಿಚಾರವಾಗಿ ನಾನು ಒಂದು ಚಿಂತನೆ ಅಧ್ಯಯನ ಮಾಡಿದ್ದೀನಿ ಒಂದು ಗ್ರಾಮಗಳ ಬಗ್ಗೆ. ನಾನು 156 ಹಳ್ಳಿಗಳ ಸಂಚಾರ ಮಾಡಿದ್ದೀನಿ. ಏನು ಯರಕೋಟೆ 80 ವರ್ಷಗಳಲ್ಲಿ ಕಳೆದಂಥ ಒಂದು ರಥಯಾತ್ರೆಯನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ನಾನು ತಗೊಂಡಾಗ ಆ ಒಂದು ಸಹಾಯಕ್ಕೆ ಸಹಕಾರಕ್ಕೆ ನಾನು ಭಕ್ತಾದಿಗಳ ಹತ್ರ ಹೋದಾಗ ಹಳ್ಳಿಗಳಲ್ಲಿ ಏನೇನು ನಡೀತಾ ಇದೆ ಅನ್ನೋವಂಥ ನಾನು ಹತ್ರ ಜನರಲ್ಲಿ ಸಂಪರ್ಕ ಮಾಡಿದಾಗ ನನಗೆ ಒಂದು ಅರಿವಾಯಿತು. ಅದೊಂದು ಚಿಂತನೆ ಮಾಡಿಕೊಂಡು ಮತ್ತು ವಿವಿಧ ಇಲಾಖೆಗಳಲ್ಲೂ ನಾನು ಸಹಾಯ ಕೆಲಸ ನಡೆಯುವುದನ್ನು ನಾನು ಗಮನಿಸಿದ್ದೇನೆ. ಮತ್ತು ಕೆಲವು ಸಂಘಟನೆಗಳಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದರ ಒಂದು ಅನುಭವ ಏನು, ಸತತವಾಗಿ ನಾನು ನನ್ನ ಕೈಲಾಗುವಂಥ ಏನು ಕೆಲಸ ಆಗುತ್ತೋ, ನಾನು ನನಗೆ ಒಂದು 100 ರೂಪಾಯಿ ನನ್ನ ಹತ್ರ ಇದ್ದರೆ ಆ 100 ರೂಪಾಯಿ ಜೊತೆಗೆ ಇನ್ನು ಒಂದು 500 ರೂಪಾಯಿ ಬೇರೆಯವ್ರ ಹತ್ರ ಸಹಾಯ ಪಡೆದು ನನ್ನ ಕೈಲಾಗುವಂಥ ಯಾವುದೋ ಒಂದು ರೀತಿಯಾದಂಥ ಒಂದು ಕೆಲಸ ಮಾಡಿಕೊಂಡು ಬಂದಿದ್ದೀನಿ. ಇದು ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಹಲವಾರು ರೀತಿಯಾದಂಥ ಪತ್ರಿಕೆಗಳು ಮತ್ತು ವಿಡಿಯೋದ್ರಲ್ಲಿ ಬಂದಿರುವುದು ತಾವು ನೋಡಿದ್ದೀರ. ಅದೇ ರೀತಿಯಾಗಿ ನಾನು ಒಂದು ರಾಜಕೀಯವಾಗಿ ಒಂದು ಪಂಚಾಯಿತಿಯಲ್ಲಿ ಗೆದ್ದು ಒಂದು ಇಡೀ ಒಂದು ರಾಜ್ಯಕ್ಕೆ ಮಾದರಿಯಾಗುವಂಥ ರೀತಿಯಲ್ಲಿ ನಾನು ಕನಸಿತ್ತು. ಅದಕ್ಕೆ ನಾನು ಪ್ರಯತ್ನ ಪಟ್ಟೆ, ಅದು ಸಾಧ್ಯ ಆಗಲಿಲ್ಲ. ಇದರಿಂದ ನನಗೆ ನಾನು 2014ರಲ್ಲಿ ಏನು ಇದೇ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ನಾನು ಒಂದು ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನು ನಾನು ಬರೆದು ನಾನು ಕಾಲ್ನಡಿಗೆ ಮುಖಾಂತರ CM ಕಚೇರಿಯಲ್ಲಿ, ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಅವರ ಒಂದು ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ್ ಅವರ ಮುಖಾಂತರ ನಾನು ಕೊಟ್ಟಿರುತ್ತೇನೆ. ನನ್ನ ಜೊತೆಗೆ ನಮ್ಮ ಗ್ರಾಮಸ್ಥರು ಕೆಲವು ಒಂದು ಸುಮಾರು ಒಂದು 60 ಜನಗಳ ಮೇಲೆ ಪಟ್ಟು ಇದು ಬಂದಿದ್ದರು ವಿಧಾನಸೌಧ ಹತ್ರ. ಒಂದು 3 ಜನ ಅವಕಾಶ ಸಿಕ್ತು. ಅವ್ರ ಮುಖಾಂತರ ಕೊಟ್ಟಾಗ ಅವರು ಒಂದು ವಿಚಾರ ಹೇಳಿದ್ರು. ಏನು, ಆ ಬುಕ್ ನೋಡಿದಾಗ ಇಡೀ ನನ್ನ ಒಂದು ಸರ್ವೀಸ್ನಲ್ಲಿ ಈ ರೀತಿ ಒಂದು ಹಳ್ಳಿ ಬಗ್ಗೆ ಬಂದು ಅಲ್ಲಿ ಅಭಿವೃದ್ಧಿ ಮಾಡಿ ಮುಂದೆ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ನೋಡ್ತಾ ಇರೋದು ನಿಮ್ಮನ್ನೇ, ನಿಮ್ಗೆ ಒಳ್ಳೇದಾಗುತ್ತೆ. CM ಅವ್ರು ಬಂದಾಗ ನಿಮ್ಗೆ ಈ ವಿಚಾರ ನಾವು ಅವ್ರ ಮುಂದೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮಾತು ಕೊಟ್ಟು ನಿಮಗೆ ಕರೆಸ್ತೀನಿ, ಫೋನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ರು. ಅವ್ರ ಮುಖಾಂತರನೇ ನಾವು ರಾಜ್ಯಪಾಲರ ಹೊಯ್ಸಳ ಗಾಡಿಯಿಂದ ರಾಜ್ಯಪಾಲರಿಗೆ ಮನವಿನೂ ಕೊಡಿಸಿದ್ರು. ಅಲ್ಲಿಂದ ನಾವು ವಾಪಸ್ ಬಂದ್ವಿ. ಕೆಲವು ದಿನಗಳು ನೋಡಿದೆ, ಯಾವುದೂ ಪತ್ರಗಳು ಬಂದಿಲ್ಲ. ಮತ್ತೆ ನಾನು ಒಂದು ಕೆಲವು ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕೆಲವು ಮನವಿ ಪತ್ರಗಳನ್ನು ಕೊಟ್ಟೆ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಸರ್ಕಾರದಿಂದ ಪತ್ರಗಳು ಬರ್ತಾನೆ ಇದೆ. ಆದರೆ ಪಂಚಾಯಿತಿಯಲ್ಲಿ ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಬೀಗ ಹಾಕಿದ್ದಾರೆ, ಅದರ ಬಗ್ಗೆ ಯಾವುದೇ ಕ್ರಮ ಕೊಟ್ಟಿಲ್ಲ. ಅಲ್ಲಿಯೂ ಸಹ ನಾನು 3 ಪತ್ರಗಳನ್ನು ಕೊಟ್ಟಿದ್ದೇನೆ. ಮತ್ತು ಅಲ್ಲಿಗೂ ಸಹ ನನಗೆ ನ್ಯಾಯ ಸಿಕ್ಕಲಿಲ್ಲ. ಮತ್ತು ನಾನು ಏನೋ ಒಂದು ಸತ್ಯಾಗ್ರಹ ರೂಪದಲ್ಲಿ ನಾನು ಕೂತ್ಕೊಂಡಾಗ 11 ವರ್ಷ ಬಿಟ್ಟ ನಂತರ ನಮ್ಮ PDO ಅವರು ನನಗೆ ಇದಕ್ಕೆ ಸರ್ಕಾರ ಯೋಜನೆಗಳ ಬಗ್ಗೆ ಅರಿವು ಮೂಡಿಸ್ಬೇಕಾದ್ರೆ ನಮ್ಮ ಅಭ್ಯಂತರ ಏನೂ ಇಲ್ಲ ಅಂತ ಒಂದು ಲೈನನ್ನು ಸೇರಿಸಿ ನನಗೆ ಒಂದು ಹಿಂಬರಹ ಕೊಟ್ಟಿದ್ದಾರೆ. ಆದರೆ ಇವತ್ತು ನಾನು ಕೇಳ್ತೀನಿ, ಏನು ನಮ್ಮ PDO ಸಾಹೇಬರಿಗೆ ಕೊಟ್ಟಿದ್ದು ನಿಮಗೆ ಒಳ್ಳೆಯದು, ಸಂತೋಷ. ಆದರೆ 11 ವರ್ಷಗಳು ಬೇಕಾಗಿತ್ತ ಆ ಒಂದು ಲೈನಲ್ಲಿ ಕೊಡುವಂಥದ್ದು? ಯಾಕೆ ಈ ಒಂದು ಇಷ್ಟು ವರ್ಷಗಳ ಕಾಲ ನಾನು ನೀವು ಬಂದು ಸುಮಾರು ಒಂದು 6 ವರ್ಷಗಳ ಕಾಲ ಆಗಿದೆ ಪಂಚಾಯತ್ಗೆ, ಮುರುಗಮಲ್ಲ ಪಂಚಾಯತ್ಗೆ ನೀವು ಬಂದು 6 ವರ್ಷಗಳ ಕಾಲ ಆಗಿದೆ. ಆದರೆ ಈ ನಾನು 3 ಸಲ ನಿಮ್ಮ ಪತ್ರಗಳು ಕೊಟ್ಟಿದ್ದೀನಿ. ಇವತ್ತು ನಾನು ಸತ್ಯಾಗ್ರಹ ಕೊಟ್ಟ ಮೇಲೆ ನೀವು ಕೊಡ್ತಾ ಇದ್ದೀರಾ, ಮುಂಚೆ ಯಾಕಿಲ್ಲ? ಇಲ್ಲ ನಿಮ್ಮ ಇಲಾಖೆಗಳಲ್ಲಿ ಹಂತ ಹಂತವಾಗಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವಾಲಯದಿಂದನೇ ನನಗೆ ಪತ್ರಗಳು ಬಂದಿದೆ, ಅಲ್ಲಿ ಯಾರೂ ಕೊಟ್ಟಿಲ್ಲ. ಈ ಥರ ನಿಮಗೆ ಅವಕಾಶಗಳಿರೋದಿಲ್ಲ. ಆವತ್ತೇ ಹೇಳಬೇಕಾಗಿತ್ತು, CM ಅವ್ರ ಕಚೇರಿಯಲ್ಲಿ ಆಗಲಿ ಇಲ್ಲ ಒಂದೇ ಸರ್ಕಾರದ ಮೇಲಧಿಕಾರಿಗಳು ಕೊಡ್ತಾ ಇದ್ರು ಅಂತ ಮನವಿ ಪತ್ರಗಳಲ್ಲಿ ನನಗೆ ಮುಖವಾಗಿ ನನಗೆ ಒಂದು ಆಸೆ ಹುಟ್ಟಿಸಿದ್ದು ಮತ್ತು ಮಾನಸಿಕ ಒಂದು ನೋವಿಗೆ ಕಾರಣರಾಗಿದ್ದು ನಿಮ್ಮ ಇಲಾಖೆಗಳಿಂದನೇ. ಇವತ್ತು ನೀವು ಇಷ್ಟು ವರ್ಷಗಳಿಂದ ಯಾಕೆ ಒಂದು ನೋಡಿದಾಗ ಇವತ್ತು ನಾನು ನೇರವಾಗಿ ಹೇಳ್ತೀನಿ, ಇವತ್ತು ನೀವೇ ಹೇಳ್ತೀರ ನನಗೊಂದು ಈ ಮೀಡಿಯಾದಲ್ಲಿ ಒಂದು ಸರ್ಕಾರ ಯೋಜನೆಗಳ ಬಗ್ಗೆ ಮಾತಾಡೋಕ್ಕೆ ನೀವೇ ನನಗೆ ಹಕ್ಕು ಕೊಟ್ಟಿದ್ದೀರ. ಇವತ್ತು ನಾನು ಕೇಳ್ತೀನಿ ನಿಮ್ಮನ್ನು, ನರೇಗಾದಲ್ಲಿ ಕೆಲವು ವರ್ಷಗಳ ಹಿಂದೆ ಯರಕೋಟೆಯಲ್ಲಿ ಸುಮಾರು 40ರಿಂದ 120 ಜನ ಏನು ಒಂದು ವಲಸೆ ಹೋಗೋದನ್ನು ಬಿಟ್ಟು ನಮ್ಮ ಗ್ರಾಮದಲ್ಲೇ ಒಂದು ಹಬ್ಬದ ರೀತಿಯಲ್ಲಿ ಕೆಲಸ ನಡೀತಾ ಇತ್ತು. ಅದನ್ನು ನಾನು ಮತ್ತೆ ದಿನಪತ್ರಿಕೆಯಲ್ಲಿ ನೀವು ಬಂದು ನಿಮ್ಮ ಅಧಿಕಾರಿಗಳು ಬಂದು ಅದರ ಬಗ್ಗೆ ಅರಿವು ಕೊಟ್ಟು ಅವರು ಪ್ರಾರಂಭ ಮಾಡಿಲ್ಲ. ಅಕ್ರಮವಾಗಿ ಕೆಲವು ಕೆಲಸಗಳು ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಾಗ ನನ್ನ ಸ್ನೇಹಿತರಾದಂಥ ನಂದಕುಮಾರ್ ಅವರ ಕೈಯಲ್ಲಿ ಒಂದು ಅರ್ಜಿ ಕೊಡಿಸಿ ಮತ್ತೆ ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಅದಕ್ಕೆ ನಾನು ರಜೆ ಹಾಕಿ ಅದನ್ನು ವಿರೋಧಿಸಿ ಏನು ನಮ್ಮ ಯರಕೋಟೆ ಮರಪನಕೆರೆ ಕಟ್ಟೆಯ ಮೇಲೆ ಹುಣಸೆ ಮರದ ಕೆಳಗಡೆ ಏನು ಮಹಿಳೆಯರ ಕೂಲಿ ಕಾರ್ಮಿಕರನ್ನೆಲ್ಲ ನಾನು ಸಭೆ ಸೇರಿಸಿ ಅಲ್ಲಿಂದ PDOಗಳಿಗೆ ಫೋನ್ ಮಾಡಿಸಿ ಅವ್ರನ್ನ ಕರೆಸಿ ಅದರ ಬಗ್ಗೆ ಅರಿವು ಕೊಡಿಸಿ ನಾವು ಕೆಲಸ ಪ್ರಾರಂಭ ಮಾಡಿಸಿದ್ದು. ಅದನ್ನು ಎತ್ಕೊಂಡು ನಾನು ಪೇಪರ್ಗಳಿಗೆ ಹಾಕ್ಸಿದೆ. ಅದನ್ನು ನೋಡಿ ನಮ್ಮ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಕೇಂದ್ರ ತಂಡನೇ ಬಂತು. ಇದರಿಂದ ಕೀರ್ತಿ ಬರಲಿಲ್ವಾ ನಿಮ್ಮ ಪಂಚಾಯತಿಗೆ? ಒಂದು ಹೆಸರು ಬರಲಿಲ್ವಾ? ಇಡೀ ಒಂದು ಜಿಲ್ಲೆಗೆ ಒಂದು ಕೇಂದ್ರ ತಂಡನೇ ಬಂತು. ಒಂದು ಕಟ್ಟೆ, ಮರಪನಕೆರೆ ಕಟ್ಟೆ ದುರಸ್ತಿಯಾಗಿತ್ತು. ಆ ದುರಸ್ತಿನ ನೋಡಿ ಅವ್ರಿಗೆ ನಾವು ತೋರಿಸಿ ಅದರ ಹೇಳಿದಾಗ ಅವರ ಅನುದಾನದಲ್ಲಿ ನಮಗೆ ಆ ಕಟ್ಟೆ ಶಿಥಿಲೀಕರಣ ಆಗಿರುವಂಥದ್ದು ದುರಸ್ತಿಯಾಗಿ ಇದಾಯಿತು. ಇವತ್ತು ಗ್ರಾಮಸ್ಥರಿಗೆ ಪ್ರಾಣಿ ಪಕ್ಷಿ ಇದು ಪ್ರಾಣಿಗಳಿಗೆ ಓಡಾಡೋಕ್ಕೆ ಒಂದು ದಾರಿ ಆಯಿತು. ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ನಾವು ಒಂದು ಉದ್ಯೋಗ ಖಾತ್ರಿಯಲ್ಲಿ ನಾನು ಒಂದು ಕೆಲಸ ಮಾಡಿಸಿದ್ದೆ. 100 ವರ್ಷಗಳಲ್ಲಿ ಇಂದ ನಮ್ಗೆ ರಸ್ತೆ ಇರಲಿಲ್ಲ. ಆ ರಸ್ತೆ ಕೆಲಸ ಮಾಡುವಾಗ ನಿಮ್ಮನ್ನು ಫೋನ್ ಮಾಡಿ ಕರೆದಾಗ, ಬನ್ನಿ ಈ ರಸ್ತೆನ ನೋಡಿ ಬನ್ನಿ, ನಮಗೆ 100 ವರ್ಷಗಳಿಂದ ಕೆಲಸ ಇದಿಲ್ಲ, ರಸ್ತೆ ಇರಲಿಲ್ಲ, ನೀವು ಬನ್ನಿ ಅಂತ ಹೇಳಿದಾಗ, ಆಯಿತು ನೀವು ಒಳ್ಳೆ ಕೆಲಸ ಮಾಡ್ತೀರಾ, ನೀವು ಬಗ್ಗೆ ನಮ್ಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಏನೋ ಒಂದು ಸಮಾಧಾನಕ್ಕೆ ಒಂದು ಮಾತು ಹೇಳ್ಬಿಟ್ಟು ಇದು ಮಾಡಿದ್ರು. ಇದು ಯಾಕೆ ನಮ್ಮ, ನಾನು ಪ್ರಶ್ನೆ ಕೇಳ್ತೀನಿ ಇವತ್ತು, ಯಾಕೆ ನಮ್ಮ ಯರಕೋಟೆ ಗ್ರಾಮದಲ್ಲಿ ಆ ಕೆಲಸಗಳು ಇದು ಇಲ್ಲಿವರೆಗೂ ನಡೀತಾ ಇಲ್ಲ, ಇವಾಗ ಯಾಕೆ ನಡೀತಾ ಇಲ್ಲ? ನೀವು ಎಷ್ಟು ಯೋಜನೆಗಳ ಬಗ್ಗೆ ಏನು ಇವತ್ತು ನೀವು ನಿಗದಿಪಡಿಸಿ ಅಂತ ಏನೋ ಕೊಟ್ಟಿದ್ದೀರಾ, ಏನೋ ನಿಮ್ಮ ಲೆಟರ್ಡಲ್ಲಿ ಈ ಅವಕಾಶ ಯಾವುದು ನಿರ್ದಿಷ್ಟವಾದಂಥ ಹೆಸರು ತೋರಿಸಿದ್ರೆ ನಮಗೆ ಬರೋದು ಅಂತ, ಎಷ್ಟು ಯೋಜನೆಗಳ ಬಗ್ಗೆ ನೀವು 6 ವರ್ಷ ಬಂದಿದ್ದೀರಲ್ಲ, ಎಷ್ಟು ಯೋಜನೆಗಳ ಬಗ್ಗೆ ನಿಮ್ಮ ಗ್ರಾಮ ಪಂಚಾಯತಿಗೆ ಬಂದ ತಕ್ಷಣ ಎದುರುಗಡೆ ಗೋಡೆಗಳ ಮೇಲೆ ಹಾಕಿದ್ದೀರಾ ಏನೋ ಏನೇನು ಸ್ಕೀಮ್ಗಳ ಬಗ್ಗೆ ಇದೆ ಅಂತ. ಅಷ್ಟು ಆ ಯೋಜನೆಗಳ ಬಗ್ಗೆ ಎಷ್ಟು ಗ್ರಾಮಗಳಲ್ಲಿ, ಎಷ್ಟು ಗ್ರಾಮ ಸಭೆಗಳ ಮುಖಾಂತರ ಎಷ್ಟು ಜನಕ್ಕೆ ನೀವು ಅರಿವು ಕೊಡಿಸಿದ್ದೀರಾ, ಎಷ್ಟು ಅದರಿಂದ ನೀವು ಅರಿವು ಕೊಡಿಸಿದ ಕೆಲಸದಿಂದ ಎಷ್ಟು ಜನಕ್ಕೆ ಅನುಕೂಲ ಆಗಿದೆ, ತಾವು ತಮ್ಮ ಮನಸ್ಸಿಗೆ ನೀವು ತಿಳ್ಕೋಬೇಕಾಗ್ತದೆ. ಇವತ್ತು ಏನು ಉದ್ಯೋಗ ಖಾತ್ರಿ ಅನ್ನೋದು ಸಕ್ರಮವಾಗಿ ಯೋಜನೆ ಇದ್ದರೆ ಅದು ಅಕ್ರಮವಾಗಿ ಮಾಡ್ತಾ ಇದೆ. ಅಕ್ರಮವನ್ನು ಮತ್ತೆ ನೀವು ಬಿಲ್ಲುಗಳು ಮಾಡ್ಕೊಳ್ಳೋಕ್ಕೆ ಒಂದು ಸಕ್ರಮ ರೀತಿಯಲ್ಲಿ ಅದನ್ನು ಬಿಲ್ಲುಗಳಾಗಿ ಮಾಡ್ತಾ ಇದ್ದೀರ. ಮತ್ತು ಅಲ್ಲಿ ನಿಮ್ಮ ಸಿಬ್ಬಂದಿ ವರ್ಗಕ್ಕೂ ನರೇಗಾ ನಡೀತಾ ಇರುವ ಉದ್ಯೋಗ ಖಾತ್ರಿಗೂ ಸಂಬಂಧ ಏನಿರುತ್ತೆ, ಜಲ್ಗಾರಗೂ ಮತ್ತು ಉದ್ಯೋಗ ಖಾತ್ರಿಗೂ ಸಂಬಂಧ ಏನಿರ್ತದೆ? ಇವತ್ತು ಯಾರ ಕೈಯಲ್ಲಿ ನೀವು ಮಾಡಿಸ್ತಾ ಇದ್ದೀರಾ? ಇಡೀ ಪಂಚಾಯತ್ಗೆ ಗೊತ್ತು, ಇಡೀ ಗ್ರಾಮಕ್ಕೆ ಗೊತ್ತು. ಇದ್ರ ಬಗ್ಗೆ ನಿಮಗೆ ನೀವು ಕಾನೂನಿನ ಪ್ರಕಾರ ನಿಯಮಾನುಸಾರ ಇದೆಯಾ ನಿಮ್ಮ ಪಂಚಾಯತ್ ಆ್ಯಕ್ಟಲ್ಲಿ? ಇವತ್ತು ನಾನು ಕೇಳ್ತೀರಾ, ಪಂಚಾಯತ್ ಆ್ಯಕ್ಟಲ್ಲಿಲ್ಲ, ನಿಮಗೆ ಇವೆಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಇದು ಮಾಡ್ತೀರಾ. ಮತ್ತು ಕೆಲವ್ರನ್ನೆಲ್ಲ ನೀವು ಎತ್ಕಟ್ತಾ ಇದ್ದೀರಾ. ಏನೋ ಇದು ನೀವು ಮಾಡ್ತಾ ಇರುವಂಥದ್ದು ಸರಿ ಇದೆಯಾ? ಇವತ್ತು ಜಲಗಾರನ್ನ ಉಪಯೋಗಿಸ್ಕೊಂಡು ಮತ್ತು ಉದ್ಯೋಗ ಖಾತ್ರಿಯಲ್ಲಿ ಅವ್ರಿಗೆ ಕೊಡ್ತಾ ಇರುವಂಥದ್ದು, ಮತ್ತು ಕೆಲವು ಕೆಲಸಗಳಲ್ಲಿ ಅವರೇ ಭಾಗಿಯಾಗಿ ಒಂದು ಕ್ಲಾಸ್ 1 ಕಾಂಟ್ರಾಕ್ಟ್ಗಿಂತ ಹೆಚ್ಚಾಗಿ ಮೆರೀತಾ ಇದ್ದಾರೆ. ಇದು ನಿಮ್ಗೆ ಗಮನಕ್ಕೆ ಬಂದಿಲ್ವಾ? ತಾವು ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದನ್ನು ನೀವು ಬದಲಾವಣೆ ಮಾಡಬೇಕು. ಇಲ್ಲಾಂದರೆ ಇದರ ವಿರುದ್ಧ ನಾನು ಏನು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹ ಮುಗಿಸ್ಕೊಂಡು ಬರ್ತೀನೋ, ನಾನು ಹೆಚ್ಚಿನ ಹೋರಾಟ ನಿಮ್ಮ ಗ್ರಾಮ ಪಂಚಾಯತಿ ಮುಂದೆ ನಾನು ಮಾಡೋಕ್ಕೆ ಸಿದ್ಧ ಇದ್ದೀನಿ. ನೀವು ಎಷ್ಟು ಕುತಂತ್ರಗಳು ಮಾಡ್ತೀರೋ, ಯಾರ್ಯಾರನ್ನ ಎತ್ಕಟ್ತೀರೋ, ಇದಕ್ಕೆ ನಾನು ಭಯ ಪಡೋನಂತಲ್ಲ. ನಾನು ನನ್ನ ಚಿಕ್ಕ ವಯಸ್ಸಿನಿಂದಲೇ, ವಿದ್ಯಾರ್ಥಿ ಮಟ್ಟದಿಂದಲೇ ನಾನು ಒಬ್ಬ ಹೋರಾಟಗಾರನಾಗಿ ಬೆಳ್ಕೊಂಡು ಬಂದಿದ್ದೀನಿ. ನಾವು ತೋರಿಸ್ಕೊಳ್ತಾ ಇಲ್ಲ. ಏನಾದರೂ ಸಮಸ್ಯೆ ಬಂದಾಗ ಮಾತ್ರ ಅದರ ವಿಚಾರವಾಗಿ ನಾವು ಧ್ವನಿ ಎತ್ತುತ್ತೀವಿ ಹೊರತು ಉದ್ದೇಶಪೂರ್ವಕವಾಗಿಲ್ಲ. ಮತ್ತು ಇನ್ನೊಂದು, ಇವತ್ತು ನಮಗೆ ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು, ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ರೆಡ್ಡಿನವ್ರಿಗೆ ನಮ್ಮ ವಿಚಾರ ಈಗಾಗಲೇ ಗೊತ್ತಿದೆ. ನಾವು ಏನು ಕೆಲಸಗಳು ಮಾಡ್ತೀವಿ, ಏನು ಮಾಡ್ತೀವಿ ಅನ್ನುವಂಥದ್ದು ಅವರು ಯಾರ ಮಾತು ಕೇಳೋರಲ್ಲ. ಅವರ ಪ್ರಾಮಾಣಿಕದ ಬಗ್ಗೆ ನಮಗೂ ಗೊತ್ತಿದೆ. ನಾವು ಕೆಲವು ದಿನಗಳ ಕಾಲ ನಾನು ಅವ್ರ ಜೊತೆಯಲ್ಲಿ ಬೆಳ್ಕೊಂಡು ಬಂದಿದ್ದೀನಿ. ಯಾವುದೋ ಒಂದು ಪಂಚಾಯತಿ ಮೆಂಬರ್ ವಿಚಾರದಲ್ಲಿ ನಮಗೂ ಅವ್ರಿಗೂ ದೂರ ಐತೆ ಹೊರತು ವ್ಯಕ್ತಿಗತವಾಗಿಲ್ಲ. ನಾನಿವಾಗ ಮುಂದೆ ಹೋಗ್ತಾ ಇರುವಂಥ ನಾಲ್ಕು ಹಂತಗಳಲ್ಲಿ ಮಾಡ್ತಾ ಇರೋದು, ಬೇರೆಯವರು ನನಗನ್ನ ಯಾರಾದರೂ ಎತ್ಕಟ್ಟಿರೋದಾಗಲಿ, ಇಲ್ಲ ಅವ್ರ ಮೇಲೆ ನಾನು ವೈಯಕ್ತಿಕ ದ್ವೇಷ ಆಗಲಿ, ಇಲ್ಲ ನಿಮ್ಮ ಮೇಲೆ ನಮಗೆ ಒಂದು ವೈಯಕ್ತಿಕ ದ್ವೇಷವಾಗಿ ನಾವು ಮಾಡ್ತಾ ಇಲ್ಲ. ಅಲ್ಲಿ ನೀವು ಪಂಚಾಯತಿಯಲ್ಲಿ ಏನ ನರೇಗಾದಲ್ಲಿ ಬರ್ತಾ ಇರುವಂಥ ಅನುದಾನದಲ್ಲಿ ಬೇರೆ ಗ್ರಾಮಗಳಲ್ಲಿ ವಲಸೆ ಹೋಗೋದನ್ನು ನೀವು ತಡೆಗಟ್ತಾ ಇಲ್ಲ. ಅದ್ರ ಬಗ್ಗೆ ಸಂಪೂರ್ಣವಾದಂಥ ಆ ಕೂಲಿ ಕಾರ್ಮಿಕರಿಗೆ ಅರಿವು ಕೊಡ್ತಾ ಇಲ್ಲ. ಅದು ತಾವೇ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇಲ್ಲ. ಇದು ನಿಮ್ಮ ತಪ್ಪುಗಳು ನಿಮಗೆ ಗೊತ್ತಾಗಿದೆ. ನೀವು ದಯಮಾಡಿ ಇದನ್ನು ಸ್ಟಾಪ್ ಮಾಡಿ. ಮತ್ತು ನಿಮ್ಮ ಸಿಬ್ಬಂದಿ ವರ್ಗಕ್ಕೂ ಮತ್ತು ನರೇಗಾ ಇದಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಅವರವ್ರ ಕೆಲಸ ಅವ್ರಿಗೆ ಬಿಡಿ, ಆಯ್ತು. ಕೂಲಿ ಕಾರ್ಮಿಕರಿಗೆ ವಲಸೆ ಹೋಗೋದನ್ನು ನೀವು ತಡೆಗಟ್ಟಿ ಪ್ರತಿಯೊಂದು ಹಳ್ಳಿಯಲ್ಲೂ, ಯರಕೋಟೆ ಅಲ್ಲ, ಮುರುಗಮಲ್ಲ ಗ್ರಾಮ ಪಂಚಾಯತಿಗೆ ಬರುವಂಥ ಪ್ರತಿಯೊಂದು ಹಳ್ಳಿಯಲ್ಲೂ ನೀವು ನರೇಗಾವನ್ನು ಸಕ್ರಮ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು. ದಯಮಾಡಿ ಇದು ನೀವು ಮಾಡ್ತಾ ಇರುವಂಥ ತಪ್ಪುಗಳು ಬಿಡಬೇಕು. ಮತ್ತು ಏನು ಗ್ರಾಮ ಸಭೆಗೆ, ಗ್ರಾಮ ಪಂಚಾಯತಿಗೆ ಬರುವಂಥ ಪ್ರತಿಯೊಂದು ಯೋಜನೆಗಳ ಬಗ್ಗೆ ನೀವು ನಾವು ಪ್ರತ್ಯೇಕವಾದಂಥ ಗ್ರಾಮ ಸಭೆ ಮಾಡಿ ಪ್ರತಿಯೊಂದು ಹಳ್ಳಿ ಊರಲ್ಲಿ ನೀವು ದಂಡೋರೆ ಮುಖಾಂತರ ಮಾಡ್ತಿರೋ ಏನೋ ಗೊತ್ತಿಲ್ಲ, ಪ್ರತಿಯೊಂದು ಹಳ್ಳಿ ಜನನೂ ಆ ಸಭೆಯಲ್ಲಿ ಭಾಗವಹಿಸಬೇಕು. ನೀವು ಅದರ ಬಗ್ಗೆ ಅರಿವು ಕೊಡಿಸ್ಬೇಕು, ಅದರಿಂದ ಉಪಯೋಗ ಆಗಬೇಕು. ನಿಮಗೂ ಹೆಸರು ಬರುತ್ತೆ, ಪಂಚಾಯತ್ಗೂ ಹೆಸರು ಬರುತ್ತೆ, ಮತ್ತು ನಮ್ಮ ಜನರ ಕಷ್ಟನೂ ಪರಿಹಾರ ಆಗುವಂಥ ರೀತಿಯಲ್ಲಿ ಆಗುತ್ತೆ. ಇದರ ಮೇಲೆ ಮತ್ತೆ ನಾನು ಒಂದು ಹೇಳ್ತಾ ಇದ್ದೀನಿ, ಇದರಿಂದ ನಮಗೆ ನಿಮ್ಮ ಮೇಲೆ ನಮಗೆ ವೈಯಕ್ತಿಕ ದ್ವೇಷ ಇಲ್ಲ, ಇಲ್ಲ ಸಿಬ್ಬಂದಿ ವರ್ಗದ ಮೇಲೆ ಮತ್ತು ಜಲಗಾರರ ಮೇಲೆ ವೈಯಕ್ತಿಕ ದ್ವೇಷವಿರುವುದಿಲ್ಲ. ನಡೀತಾ ಇರುವಂಥ ಅಕ್ರಮ ವಿಚಾರವನ್ನು ನಾವು ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಧ್ವನಿ ಎತ್ತುತ್ತಾ ಇದ್ದೇವೆ ಹೊರತು ಬೇರೆ ರೀತಿಯಲ್ಲಿಲ್ಲ. ನಿಮಗೆ ಸಿಬ್ಬಂದಿ ವರ್ಗ ಯಾಕೆ ಯಾಕೆ ಕೆಲಸಗಳು ಮಾಡಿಸ್ಬೇಕು? ಇವತ್ತು ಇದು ನಿಮ್ಗೆ ಸಂಬಳಗಳು ಬರ್ತಾ ಇಲ್ವಾ? ಇವತ್ತು ಜಲಗಾರರಿಗೆ ಗ್ರಾಮಸ್ಥರು ಸೇರಿ ಏನು ಕೆಲಸ ಕೊಟ್ಟಿದ್ದಾರೆ, ಅದರಿಂದ ಅವ್ರಿಗೆ ಕೆಲಸ ಇದೆ, ಸಂಬಳ ಬರ್ತಾ ಇದೆ.
ಮತ್ತು ಉದ್ಯೋಗ ಖಾತ್ರಿಗೆ ಸಂಬಂಧ ಏನು? ಆ ಥರ ನಿಮಗೆ ಸಿಬ್ಬಂದಿ ಬೇಕಾದರೆ ನಿರುದ್ಯೋಗ ಯುವಕರು, ಯುವತಿಯರು ಸುಮಾರು ಜನ ಪಂಚಾಯತಿಯಲ್ಲಿದ್ದಾರೆ, ಅವ್ರನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳಿ. ಹೆಚ್ಚುವರಿಯಾಗಿ ನೀವು ಕೆಲಸಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಏನಾದರೂ ಅಷ್ಟು ಸಂಬಳ ಫಿಕ್ಸ್ ಮಾಡಿ, ಇದಾಗಲ್ವಾ? ಈ ಕಡೆ ಸಿಬ್ಬಂದಿ ವರ್ಗದಲ್ಲಿಯೂ ಕೆಲಸ ಮಾಡಬೇಕು, ಈಗ ಇವಾಗ ನರೇಗಾದಲ್ಲಿ ಕೆಲಸ ಮಾಡಬೇಕಾ? ಇದು ನ್ಯಾಯ ಇದೆಯಾ? ನೀವೇ ತಾವೇ ಅರ್ಥ ಮಾಡ್ಕೋಬೇಕು. ನಾನು ಮತ್ತೆ ಈ ಮೀಡಿಯಾ ಮುಖಾಂತರ, ಮಾಧ್ಯಮದ ಮುಖಾಂತರ ನಾನು ಸಚಿವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಣ್ಣನವರೇ, ಸರ್, ಇಲ್ಲಿ ನಿಮ್ಮ ಮೇಲೆ ಆಗಲಿ ಸರ್ಕಾರದ ಮೇಲೆ ಆಗಲಿ ಯಾವುದೇ ರೀತಿಯಾದಂಥ ನನಗೆ ಇದಿಲ್ಲ, ತೊಂದರೆನೂ ಇಲ್ಲ, ದ್ವೇಷನೂ ಇಲ್ಲ. ನನಗೆ 2014ರಿಂದ ಇಲ್ಲಿವರೆಗೂ ಪತ್ರಗಳು ಬರ್ತಾನೆ ಇದ್ದಾವೆ, ಯಾವುದೇ ರೀತಿಯಾದಂಥ ಕಾರ್ಯರೂಪಗಳು ಬಂದಿಲ್ಲ. ಇದರ ನೋವಿಂದ ಇದು ಸರ್ಕಾರ ಗಮನಕ್ಕೆ ಬರಬೇಕು. ಸಾರ್ವಜನಿಕವಾಗಿ ನಾನು ಕೊಟ್ಟಿರುವಂಥ ಮನವಿ ಪತ್ರಗಳು ಮತ್ತು ಈ ವಿಚಾರ ಸಾರ್ವಜನಿಕರಿಗೂ ಗೊತ್ತಾಗಬೇಕು ಅನ್ನೋವಂಥ ನೋವಿನಿಂದ ನಾನು ಈ ಒಂದು 4 ಹಂತಗಳಾಗಿ ನಾನು ಸತ್ಯಾಗ್ರಹ ಮಾಡ್ತಾಯಿದ್ದೀನಿ. ನಿಮ್ಮ ಮೇಲೆ, ಸರ್ಕಾರದ ಮೇಲೆ ಯಾವುದೇ ರೀತಿಯಾದಂಥ ಅಪಪ್ರಚಾರಗಳು ನಾವು ಮಾಡೋದಿಲ್ಲ. ಮುಂದೆನೂ ಸಹ ನಾವು ಧ್ವನಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇದು ಎತ್ತೀವಿ. ಏನಾದರೂ ಸಮಸ್ಯೆ ಇದ್ದಾಗ ನಾನು ನೇರವಾಗಿ ಬರ್ತಾ ಇದ್ದೆ, ನಿಮ್ಮ ಜೊತೆ ನಾನು ಕೆಲಸ ಮಾಡಿಸ್ಕೊಂಡು ಬರ್ತಾ ಇದ್ದೆ. ಮತ್ತು ನಾನು 2004ರಲ್ಲೂ ಏನು ನಾನು ಒಂದು JDS ಪಕ್ಷದಿಂದ ಗುರುತಿಸ್ಕೊಂಡಿದ್ದೆ. ನಿಮ್ಮ ತಂದೆಯವರು ಶಾಸಕರಾಗಿದ್ದರು. ಆ ಒಂದು ನಾನು NSS camp ಒಬ್ಬ ನಮ್ಮ ಸರ್ಕಾರಿ ಶಾಲೆಯಿಂದಲೇ ನಮ್ಮ 7-10 ದಿನಗಳಲ್ಲಿ ಕಾಲ ನಾನು NSS camp ನಡೆಸಿದ್ದೆ. ಆ ಒಂದು ದಿನಗಳಲ್ಲಿ ನಾನು ನೇರವಾಗಿ ನಿಮ್ಮ ತಂದೆಯವರ ಏನು ಮೇಲ್ಗಡೆ ಪೇಪರ್ ಓದ್ತಾ ಇದ್ದಾಗ ನಮ್ಮ ಊರು ಗ್ರಾಮಸ್ಥರಿಗೆ ಯಾರಾದರೂ ಇದು ಬಂದಾಗ, ಸಮಸ್ಯೆಗಳು ಬಂದಾಗ ನಾನು ಕೃಷ್ಣಾರೆಡ್ಡಿ ಅವ್ರ ಬಣದಲ್ಲಿ ನಾನು JDS ಅಲ್ಲಿ ಗುರುತಿಸ್ಕೊಂಡಿದ್ರು ನಾನು ನೇರವಾಗಿ ನಿಮ್ಮ ತಂದೆಯವ್ರ ಜೊತೆ ಹತ್ರ ಬಂದು ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಸಾಕ್ಷಿ ಇದ್ದಾರೆ, ಯರಕೋಟೆಯಲ್ಲೇ ಇದ್ದಾರೆ. ಬೇಕಾದರೆ ನಾನು ಹೇಳಿಸ್ತೀನಿ, ಜಿ ವೆಂಕಟಸ್ವಾಮಿ ಅಂತ ಹೇಳ್ಬಿಟ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಿಮ್ಮ ತಂದೆಯವರಿಂದನೇ ನಾನೇ ಖುದ್ದಾಗಿ ಬಂದು ನಾನು ಕೆಲಸ ಮಾಡಿಸ್ಕೊಂಡಿದ್ದೀನಿ. ಇವತ್ತು ಸುಮಾರು 20-25 ವರ್ಷಗಳಿಂದ ಅವ್ರಿಗೆ ಬರ್ತಾ ಇದೆ. ಅವತ್ತು ಇದು ಅವರು ಆವಾಗಲೂ ಸಹ ನನ್ನನ್ನು ನೀನು ಯಾವ ಊರು, ಏನು, ಯಾವ ಪಕ್ಷ ಅಂತ ಕೇಳಿದವರು ಇಲ್ಲ, ನಾನು ಹೇಳ್ದವನು ಇಲ್ಲ. ಕೆಲಸ ಬೇಕಾದರೆ ನನಗೆ ಏನು ಪ್ರಿನ್ಸಿಪಾಲ್ರಾಗಿ ಕೆಲಸ ಮಾಡಿದ್ರು ಸಿರಾಜುಲ್ಲಾ ಬೇಗ್ ಅವರು ತಮ್ಮ ಕಾಲೇಜಲ್ಲೇ ಇದ್ದಾರೆ. ಅವರು ಬಂದು ಯರಕೋಟೆಯಲ್ಲಿ NSS ಕ್ಯಾಂಪಲ್ಲಿ ತಿಳುವಳಿಕೆ ಕೊಟ್ಟು ಸ್ವಚ್ಛತೆಯನ್ನು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮಕ್ಕೆ ಕ್ಯಾಂಪನ್ನು ಕೊಟ್ಟಿದ್ದಾರೆ. ನಮಗೆ ಯಾವುದೇ ರೀತಿಯಾದಂಥ ತೊಂದರೆ ನಿಮ್ಮಿಂದಾಗಲಿ ನಿಮ್ಮ ಕುಟುಂಬದಲ್ಲಿ ಬಂದಿಲ್ಲ ಮುಂಚಿತವಾಗಲೂ. ಮತ್ತು ನಾನು ನಿಮ್ಮ ತಂದೆ ಥರದಿಂದನೂ ಸುಮಾರು ಕೆಲಸಗಳು ಮಾಡ್ಕೊಂಡು ಬಂದಿದ್ದೀನಿ. ನಾನು ಅಭಿವೃದ್ಧಿ ಆಗಬೇಕಂತ, ಒಂದು ಹಳ್ಳಿನ ಅಭಿವೃದ್ಧಿ ಆಗಬೇಕಂತ ಕನ್ಸು ಕಂಡಿದ್ದೀನಿ. ಆ ಕನಸಿಗೆ ತಕ್ಕಂತೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಇಲ್ಲ. ಈಗಾಗಲೇ ಒಂದು ಪಂಚಾಯತಿ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಮಾಡಿರೋರು ಇದ್ದಾರೆ, ಮುಂದೆ ಮಾಡೋರು ಇದ್ದಾರೆ. ಇದರಲ್ಲಿ ನಾನು ಒಬ್ಬನು. ಇಷ್ಟೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ತಪ್ಪಿದ್ರೆ ನಮ್ಮ ಜನತೆ ಕ್ಷಮಿಸಬೇಕು. ನಮಸ್ಕಾರ.